Hello friends, welcome to my channel. ಇವತ್ತು ನಾನು ಯಾವುದೋ ಅಡುಗೆ ವೀಡಿಯೋ ಹಾಕ್ತಾಯಿಲ್ಲ. ಸೊ ನಿಮಗೊಂದು ಹೇಳಬೇಕು ಏನಂದರೆ, ನಾನು ಈಗ ರೀಸೆಂಟಾಗಿ 8 ತಿಂಗಳಾಯಿತು ನಾನು ಟೈಲರಿಂಗ್ ಕಲಿತು. ಸೊ ನನ್ನ ಬಟ್ಟೆ ಬ್ಲೌಸು ಎಲ್ಲ ನಾನೇ ಹೊಲ್ಕೋತೀನಿ, ನನ್ನ ಮಗಳದು ಸೊ ಎಲ್ಲ ಹೊಲ್ದಿದ್ದೀನಿ ಆಲ್ರೆಡಿ, ನಮ್ಮ ಫ್ರೆಂಡ್ಸ್ದೆಲ್ಲ. ಸೊ ನಾನು ಹೆಂಗೆ ಕಲಿತೆ ಅಂತ ನಿಮಗೆ ಹೇಳ್ತೀನಿ. ನಾವು ಏನೊಂದು ಕಲಿಯೋವಾಗೂ ನಮಗೆ ಪೇಪರ್ ಬೇಕೇ ಬೇಕು. ಸೊ ನಾವು ಪೇಪರಲ್ಲಿ ಕಲ್ತಿರೋದನ್ನೆಲ್ಲ ಕ್ಲೀನಾಗಿ ನಾವು ಈ ಥರ ಸ್ಟೋರ್ ಮಾಡಿ, ಅದು ಮಾರ್ಕ್ ಮಾಡಿರ್ತಾರಲ್ಲ ಅದನ್ನೆಲ್ಲ ಹಾಗೆ ನಾವು ಮಾರ್ಕ್ ಮಾಡಿಕೊಂಡು ಕ್ಲೀನಾಗಿ ಹಿಂಗೆ ಇಟ್ಕೊಂಡ್ರೆ ಎಷ್ಟು ದಿನ ಬೇಕಂದ್ರೂ ನಮಗೆ ಕನ್ಫ್ಯೂಸ್ ಆದಾಗ ನೋಡ್ಕೊಂಡು ನಾವು ಸ್ಟಿಚ್ ಮಾಡ್ಕೋಬೋದು ಮತ್ತು ಕಲ್ತ್ಕೋಬೋದು. ಇದು ಬಂದು ಜಾಂಗ ಅಂತ ಫಸ್ಟ್ ನಾವು ಕಲಿಬೇಕಾಗಿರೋದು ಇದೆ. ಏಕೆಂದರೆ ಇದು ನಮಗೆ ಮಕ್ಕಳಿಗೆ ಆರ್ಮೋಲ್ ರೌಂಡಿಂಗಿಗೆ ಇದು ಪರ್ಫೆಕ್ಟಾಗಿ ಇದು ಇದೆ. ಸೊ ನಾವು ಫಸ್ಟ್ ಕಲಿಬೇಕಾಗಿರೋದು ಇದನ್ನೇ. ಸೊ ನನಗೆ ಫಸ್ಟ್ ಹೇಳ್ಕೊಟ್ಟಿದ್ದು ಇದು. ನೆಕ್ಸ್ಟ್ ಬಂದು ಇದು ಫ್ರಾಕ್ದು, ಮಕ್ಕಳದು ಫ್ರಾಕ್ ಫ್ರಂಟ್ ಬಾಡಿ ಪಾರ್ಟದ್ದು ಇದು, ಫ್ರಂಟ್ದು ಇದು ಫ್ರಾಕ್ಗೆ ಮತ್ತು ಲೆಹಂಗಾಗೆ ಎಲ್ಲದಕ್ಕೂ ಫ್ರಂಟ್ ಬಾಡಿ ಪಾರ್ಟ್ ಆಗುತ್ತೆ ಇದು. ಇಲ್ಲಿ ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇದು 8 ತಿಂಗಳದ್ದು ನಾನು ಏನೇನು ಕಲ್ತಿದ್ದೀನೋ ಅದು ಇಷ್ಟು ಇದೆ. ಇದು ಎಲ್ಲ ಒಂದು ಪ್ರತಿಯೊಂದು ನಾನು ವೇಸ್ಟ್ ಮಾಡ್ದಿರ ಹಾಗೆ ಇಟ್ಟಿದ್ದೀನಿ. ಸೊ ನನಗೇನಾರು ಬೇಕಂದರೆ ನಾನು ಇದನ್ನು ನೋಡ್ಕೋತೀನಿ ಮತ್ತು ನಾನು ಬಟ್ಟೆಲಿ ಹೊಲಿದು ನಾನು ಪ್ರಾಕ್ಟೀಸ್ ಮಾಡ್ತೀನಿ. ಇದು ಕ್ಯಾಪ್ ಸ್ಲೀವ್ಸ್ದು ಕಟ್ಟಿಂಗ್. ಸೊ ಹಿಂಗೆ ನಾವೆಲ್ಲ ಒಂದು ಕಲಿತು ಈ ಥರ ನಾವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನೋಡ್ಬೋದು ನೀವು ಇಲ್ಲಿ ಎಷ್ಟಿದೆ ಅಂತ. ಸೊ ಇದು ನೆಕ್ಕದು ಶೇಪ್ಗಳಿದು ಒಂದು 100 ಥರ ನಮ್ಮ ಆಂಟಿ ನಮಗೆ 100 ಥರದ ಶೇಪ್ಸ್ನ ಹೇಳ್ಕೊಟ್ಟಿದ್ದಾರೆ. ಸೊ ಎಲ್ಲ ಒಂದು ಇದೆ ಫ್ರೆಂಡ್ಸ್, ಇದು ನೋಡ್ಬೋದು. ಶೇಪ್ ತೋರಿಸ್ತೀನಿ ನೋಡಿ. ಬ್ಯಾಕ್ಗನ ಹೊಲ್ಕೋಬೋದು, ಈಗ ಚೂಡಿದಾರ್ಗಳಿಗೆ ಬ್ಯಾಕ್ಗೂ ಹೊಲ್ಕೋಬೋದು, ಫ್ರಂಟ್ಗೂ ಹೊಲ್ಕೋಬೋದು. ಶೇಪ್ ಕಾಣ್ತಾ ಇದೆಯಲ್ಲ, ಇದು ಚೆನ್ನಾಗಿದೆ ಶೇಪು. ಸೊ ಈ ಥರ ನಾನು ಕಲ್ತಿರೋದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಈ ಥರದ್ದೇ ಅಕ್ಕ ನಮಗೂ ಹೇಳ್ಕೊಡಿ ಅಂದರೆ ನಾನು ಹೆಂಗೆ ಕಲ್ತ್ನೋ ಅದೇ ಥರ ನಿಮಗೂ ಕೂಡ ಪಿನ್ ಟು ಪಿನ್ ಸಮೇತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದು ಎಲ್ಲ ಶೇಪ್ಗಳು. ಇದು ಫ್ರಂಟ್ ಬಾಡಿ ಪಾರ್ಟ್ ಮಕ್ಕಳದು, ಮತ್ತು ಇದು ಎಲ್ಲ ಬ್ಲೌಸ್ದಿದೆ. ತೋರಿಸ್ತೀನಿ, ಒಂದೊಂದೇ ತೋರಿಸ್ತೀನಿ. ಸೊ ಒಂದೊಂದೇ ತೋರಿಸಿದ್ರೆ ಇಲ್ಲಿ ವಿಡಿಯೋ ಜಾಸ್ತಿ ಲೆಂತ್ ಆಗುತ್ತೆ. ಸುಮ್ಮನೆ ಹಂಗೆ ನಿಮಗೆ ಸಿಂಪಲ್ಲಾಗಿ ನಾನು ತೋರಿಸ್ತೀನಿ. ಇದು ಬಂದು ಚೂಡಿದಾರ್ ನೋಡ್ರಿ. ಇಲ್ಲಿ ಮಾರ್ಕ್ ನಮ್ಮ ಆಂಟಿ ಹಿಂಗೆ ಹೇಳ್ಕೊಟ್ಟಿದ್ದಾರೋ ನಾನು ಹಂಗೆ ಹಾಕಿ ಇಟ್ಟಿದ್ದೀನಿ, ಕಾಣ್ತಾ ಇದೆಯಾ?
ನೋಡಿ, ಇದು ಬ್ಲೌಸ್ದು 4 ಡಾಟ್ದು ಬ್ಲೌಸ್ದು ಮಾರ್ಕ್ ಮಾಡಿ ಒಂದ್ಸತಿ ಇಲ್ಲಿ ಹಾಕಿ ಕೊಡ್ತಾರೆ. ಸೊ ಅದನ್ನು ನೋಡಿ ನಾವು ಪ್ರಾಕ್ಟೀಸ್ ಮಾಡಿ ಎಷ್ಟೆಷ್ಟಕ್ಕೆ ಏನೇನಂತ ಅರ್ಥ ಮಾಡಿಕೊಂಡು ನಾವು ಹಾಕಿ ನಾವು ಕಟ್ ಮಾಡಿ ಇಟ್ಕೋಬೇಕು. ಕಟ್ ಮಾಡಿದ್ಮೇಲೆ ನಮಗೆ ಬಟ್ಟೆನಲ್ಲಿ ಹೊಲಿಸ್ತಾರೆ. ಸೊ ಬಟ್ಟೆಗಳು ಇದೆ. ನಾನು ಇನ್ನೊಂದು ವೀಡಿಯೋದಲ್ಲಿ ಬಟ್ಟೆ ಹೊಲ್ದಿರೋದನ್ನು ನಾನು ಚಿಕ್ಕ ಚಿಕ್ಕದು ಹೊಲ್ದಿರೋದನ್ನು ತೋರಿಸ್ತೀನಿ. ಇದು ಬ್ಲೌಸು, ಫ್ರಂಟ್ ಬ್ಲೌಸ್ದು, 4 ಡಾಟ್ ಬ್ಲೌಸ್ ಅಲ್ಲ, ಫ್ರಂಟ್ ಬ್ಲೌಸ್ ಅಲ್ಲ, 4 ಡಾಟ್ ಬ್ಲೌಸ್ ಪೀಸ್ದು. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸಬರು ನೋಡ್ತಾ ಇದ್ದರೆ ಯೂಸ್ಫುಲ್ ಅನಿಸಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye, take care.